ವರುಣನ ಆರ್ಭಟಕ್ಕೆ ನಲುಗಿದ ವಾಣಿಜ್ಯ ನಗರಿ ರಾಣೆಬೆನ್ನೂರು. ಗುಡುಗು ಸಿಡಿಲು ಸಮೇತ ಸುರಿದ ಭಾರೀ ಮಳೆ, ತತ್ತರಿಸಿದ ಫುಟ್ಪಾತ್ ವ್ಯಾಪಾರಿಗಳು. ನೀರಿನ ರಭಸಕ್ಕೆ ಕೊಚ್ಚಿ ಹೋದ ಫುಟ್ಪಾತ್ ವ್ಯಾಪಾರಿಗಳ ಅಂಗಡಿ ಸಾಮಾನುಗಳು. ಎಸ್, ಕಾಲುವೆಗಳಲ್ಲಿ ಸರಾಗವಾಗಿ ಹರಿಯದ ಮಳೆ ನೀರು ರಸ್ತೆ ಮೇಲೆ ಹರಿದಿದ್ದೇ ಇದಕ್ಕೆ ಕಾರಣ, ಸಂತೋಷ್ ಪಾಟೀಲ್ ಆರೋಪ. ಹೌದು, ಕ್ಷೇತ್ರದಲ್ಲಿ ಈಗಾಗಲೇ ಮುಂಗಾರು ಮಳೆ ಉತ್ತಮವಾಗಿದ್ದು ಅನ್ನದಾತನ ಮುಖದಲ್ಲಿ ಮಂದಹಾಸ ಬೀರಿದೆ. ಜೊತೆಯಲ್ಲೇ ಬಿತ್ತನೆ ಕಾರ್ಯಕ್ರಮಕ್ಕೆ ಮುಂದಾಗಿದ್ದಾರೆ. ಆದರೆ ಕ್ಷೇತ್ರದ ಅನ್ನದಾತರಿಗೆ ಕಳಪೆ ಬಿತ್ತನೆ ಬೀಜ ಮಾರಾಟಗಾರರ ಹಾವಳಿ ಹೆಚ್ಚಾಗಿದೆ. ಕಡಿಮೆ ದರಕ್ಕೆ ಬಿತ್ತನೆ ಬೀಜ ಸಿಗುತ್ತದೆ ಎಂಬ ಕಾರಣಕ್ಕೆ ರೈತರು ಅದನ್ನ ಖರೀದಿ ಮಾಡಿ ಬಿತ್ತನೆ ಮಾಡೋದು ಅಪಾಯಕಾರಿ. ಅಂತಹ ಕಳಪೆ ಬೀಜ ಮಾರಾಟ ಮಾಡುವವರ ವಿರುದ್ಧ ಕೃಷಿ ಇಲಾಖೆ ಅಧಿಕಾರಿಗಳು ಸೂಕ್ತ ಕ್ರಮ ಜರುಗಿಸಬೇಕು. ಇನ್ನು ನಗರದಲ್ಲಿ ಅಲ್ಪ ಮಳೆ ಬಂದ್ರೆ ಸಾಕು, ಫುಟ್ಪಾತ್ ಮೇಲೆ ಹತ್ತಿ ಹರಿಯುವ ಕಾಲುವೆ, ಕೊಳಚೆ ನೀರು. ನಗರಸಭೆ ಆಡಳಿತ ಯಾವುದಕ್ಕೂ ಗಮನ ಹರಿಸದೆ ಸರಿಯಾದ ರೀತಿಯಿಂದ ಕಾಲುವೆಗಳನ್ನು ಶುಚಿಯಾಗಿಡದೆ ನಿರ್ಲಕ್ಷ್ಯ ವಹಿಸಿದ್ದೇ ಇದಕ್ಕೆಲ್ಲ ಕಾರಣ. ಈಗಾಗಲೇ ಸಣ್ಣ ಪುಟ್ಟ ವ್ಯಾಪಾರಗಳನ್ನ ಮಾಡಿಕೊಂಡು ತಮ್ಮ ಉಪಜೀವನ ಮಾಡಿಕೊಂಡಿರುವ ಬಡ ಕುಟುಂಬಗಳಿಗೆ ಆಗಿರುವ ನಷ್ಟ ಪರಿಹಾರವನ್ನ ನಗರಸಭೆ ಆಡಳಿತವೇ ತುಂಬಿಕೊಡಬೇಕು. ಈಗಾಗಲೇ ಕರ್ನಾಟಕ ಸರ್ಕಾರ ಚುನಾವಣೆಯ ಸೋಲು ಗೆಲುವಿನ ಲೆಕ್ಕಾಚಾರದಲ್ಲಿದ್ದು ಅಭಿವೃದ್ಧಿ ಕುಂಠಿತಗೊಂಡಿದೆ. ಕೂಡಲೇ ಎಚ್ಚೆತ್ತುಕೊಂಡು ನೊಂದ ಕುಟುಂಬಗಳಿಗೆ ಪರಿಹಾರ ಕೊಡುವಲ್ಲಿ ನಗರಸಭಾ ಆಡಳಿತ ಮುಂದಾಗಬೇಕೆಂದು ಆಗ್ರಹಿಸಿದರು. Bureau report, A one Kannada news, Ranebennur.
ಈಗಾಗಲೇ ಮುಂಗಾರು ಹಂಗಾಮು ಕರ್ನಾಟಕದಲ್ಲಿ ಪ್ರಾರಂಭ ಆಗಿದೆ. ಎಲ್ಲ ಕಡೆ ರಾಜ್ಯಾದ್ಯಂತ ಮಳೆ, ಭಾಳ ಒಳ್ಳೆಯ ಮಳೆ ರಾಜ್ಯಾದ್ಯಂತ ಬೀಳ್ತಾಯಿದೆ. ಒಂದು ಕಡೆಗೆ ಸತತ ಬರಗಾಲದಿಂದ ರೈತರು ನಲುಗಿ ಹೋಗಿದ್ದರು. ಈ ಮಳೆ ಒಂದು ಆಶಾದಾಯಕ, ರೈತನ ಬದುಕಲ್ಲಿ ಒಂದು ಆಶಾದಾಯಕ ಕಿರಣವನ್ನು ತರುವಂಥ ಕೆಲಸ ಈಗಾಗಲೇ ಆಗಿದೆ.
ದುರದೃಷ್ಟ ಅಂದರೆ ಆಡಳಿತ ಯಂತ್ರ ರೈತನಿಗೆ ಪೂರಕವಾದಂಥ, ಕೃಷಿಗೆ ಪೂರಕವಾದಂಥ ವಾತಾವರಣ ನಿರ್ಮಾಣ ಮಾಡದೆ ಚುನಾವಣೆಯಲ್ಲೇ ಸರ್ಕಾರ ಬ್ಯುಸಿಯಾಗಿ ರೈತರನ್ನು ಸಂಪೂರ್ಣ ಅಲಕ್ಷ್ಯ ಮಾಡಿದೆ. ನಿಮಗೆ ಗೊತ್ತಿರಲಿ, ಯಾವುದೇ ಸರ್ಕಾರ ಇರಲಿ, ಈ ಹಿಂದೆ ಫೆಡರೇಷನ್ಗೆ ಸುಮಾರು ನೂರ ಐವತ್ತರಿಂದ ಇನ್ನೂರು ಕೋಟಿ ದುಡ್ಡನ್ನು ಕೊಟ್ಟು, ಅಡ್ವಾನ್ಸ್ ಮುಂಗಂಡ ಕೊಟ್ಟು ಗೊಬ್ಬರವನ್ನು ಪ್ರೊಕ್ಯೂರ್ ಮಾಡುವಂಥ ಕೆಲಸ ಫೆಡರೇಷನ್ನಿಂದ ಮಾಡ್ತಾಯಿದ್ದಾರೆ. ಈ ಸಲ ಫೆಡರೇಷನಿಗೆ ದುಡ್ಡೇ ಕೊಟ್ಟಿಲ್ಲ ಮತ್ತು ಅಡ್ವಾನ್ಸ್ ಕೊಡೋ ಪ್ರಶ್ನೆನೇ ಬರಲಿಲ್ಲ. ಅಡ್ವಾನ್ಸ್ ಕೊಟ್ಟಿಲ್ಲ ಅಂದರೆ ಫೆಡರೇಷನಿಗೆ ಗೊಬ್ಬರ ಮುಂಗಂಡವಾಗಿ ಬರೋ ಅಂಥ ಪ್ರಶ್ನೆನೇ ಬರಲಿಲ್ಲ. ಫೆಡರೇಷನಿಗೆ ಗೊಬ್ಬರ ಬಂದಿಲ್ಲ ಅಂದರೆ ಅದರ ಅರ್ಥ ನಮ್ಮ ರೈತರಿಗೆ, ನಮ್ಮ ಸೊಸೈಟಿಗಳಿಗೆ ಕಡಿಮೆ ದರದಲ್ಲಿ ಗೊಬ್ಬರ ಸಿಗುವಂಥ ಪರಿಸ್ಥಿತಿ ಇಲ್ಲ ಅಂಥೇಳಿ ಭಾಳ ಸ್ಪಷ್ಟವಾಗಿ ಮೇಲ್ನೋಟಕ್ಕೆ ಕಂಡು ಬರ್ತಾಯಿದೆ. ಫೆಡರೇಷನ್ನವರು ಮತ್ತು ಕೃಷಿ ಇಲಾಖೆಯವರು ತಮ್ಮ ಮರ್ಯಾದೆ ಮುಚ್ಕೊಳಕ್ಕೆ ಬಫರ್ ಸ್ಟಾಕನ್ನು ಕೂಡ ಈಗ ಕೊಡ್ತಾ ಇದ್ದಾರೆ. ಬಫರ್ ಸ್ಟಾಕ್ ಯಾಕೆ ಇಟ್ಟಿದ್ರು, ಅದನ್ನು ಎದಕ್ಕೆ ಇಡ್ತಾರೆ, ಈಗ ಯಾಕೆ ಕೊಡ್ತಾ ಇದ್ದಾರೆ ಅನ್ನೋದನ್ನು ಅವರು ಸ್ಪಷ್ಟೀಕರಣ ಕೊಡಬೇಕು ಹೊರತು ನನಗೆ ಅದರ ಬಗ್ಗೆ ನಾಲೆಜ್ ಇಲ್ಲ. ಬಫರ್ ಸ್ಟಾಕನ್ನು ಅವರು ಕೊಡ್ತಾ ಇದ್ದಾರೆ, ರೈತರು ಹಳೆ ಸ್ಟಾಕ್ ಇದ್ದ ಗೊಬ್ಬರವನ್ನು ಪಡಿಲಾರ್ದೆ ಡೀಲರ್ಸ್ ಮುಖಾಂತರ ಸೊಸೈಟಿಯವರು ಈಗ ಆಲ್ರೆಡಿ ಗೊಬ್ಬರವನ್ನು ಪ್ರೊಕ್ಯೂರ್ ಮಾಡ್ತಾಯಿದ್ದಾರೆ. ಈಗ ಡೀಲರ್ಸ್ ಥ್ರೂ ಗೊಬ್ಬರ ಬರೋದ್ರಿಂದ ಸುಮಾರು ಐವತ್ತರಿಂದ ಅರುವತ್ತು ರೂಪಾಯಿ ಒಂದು ಬ್ಯಾಗಿಗೆ ದುಡ್ಡು ಹೆಚ್ಚಿಗೆ ಆಯಿತು. ಈಗ ಆಲ್ರೆಡಿ ಬೀಜನ ಕೃಷಿ ಇಲಾಖೆಯವರ ನಿರ್ಲಕ್ಷ್ಯದಿಂದ, ರಾಜ್ಯ ಸರ್ಕಾರದ ನಿರ್ಲಕ್ಷ್ಯದಿಂದ ಈಗಾಗಲೇ ಬೀಜವನ್ನು ಪ್ರೊಕ್ಯೂರ್ಮೆಂಟ್ ಮಾಡೋದನ್ನು ನೆನಪಾರಿದ್ದಾರೆ ಮೋಸ್ಟ್ಲಿ. ಇವಾಗ ಬೀಜದ ರೇಟ್ ಸುಮಾರು ಐವತ್ತು ಪರ್ಸೆಂಟ್ ಹೆಚ್ಚಿಗೆ ಆಗಿದೆ, ನಲವತ್ತರಿಂದ ಐವತ್ತು ಪರ್ಸೆಂಟ್ ಹೆಚ್ಚಿಗೆ ಆಗಿದೆ. ಈಗ ನೀವು ಹೇಳ್ರಿ, ರೈತ ಸತತ ಬರಗಾಲದಿಂದ ನಲುಗಿ ಒಳ್ಳೆಯ ಮಳೆ ಆದಾಗ ಬಿತ್ತಬೇಕು ಅಂತ ಅವನ ಮನೆಯಿಂದ ಹೊರಗೆ ಬಂದಾಗ ಗೊಬ್ಬರ, ಬೀಜ ಈ ಪರಿಸ್ಥಿತಿ ಇದ್ದರೆ ರೈತರ ಪರಿಸ್ಥಿತಿ ಏನು?
ಯಾವ ಸರ್ಕಾರ ಇದ್ದಾಗ ಸರ ರೈತರ ಪರ ನಿಲುವನ್ನು ತಗೊಂಡೈತಿ, ಅವ್ರಿಗೆ ಒಳ್ಳೆಯ ಮಾರ್ಗದಲ್ಲಿ ಬಿತ್ತನೆ ಬೀಜ ಇರ್ಬೋದು, ರಸಗೊಬ್ಬರ ಇರ್ಬೋದು, ಸಾವಯವ ಗೊಬ್ಬರದ ಬಗ್ಗೆ ಇರ್ಬೋದು, ನಾ ಪ್ರಸ್ತಾಪ ಮಾಡ್ತಾರೆ ಇದ್ರ ಬಗ್ಗೆ.
ಹಿಂದಿನ ಸರ್ಕಾರಗಳು at least basic procurement for the farmers ಮಾಡ್ತಿದ್ರು. ಈಗ ನೀವು ಬೇಸಿಕ್ ಪ್ರೊಕ್ಯೂರ್ಮೆಂಟ್ ಮಾಡಲಾರ್ದಂಥ ಪರಿಸ್ಥಿತಿ ಸರ್ಕಾರ ಬಂದಿದೆ. ಇವತ್ತು ಗೊಬ್ಬರದ ದರ ಮತ್ತು ಬೀಜದ ದರ ಇದು ಹೆಚ್ಚಿಗೆ ಆಗಿದೆ. ತಮ್ಮ ಮುಖಾಂತರ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತೇನೆ, ಆ ದುಡ್ಡನ್ನು ಎವ್ರೇಜ್ ಒಂದು ಹೆಕ್ಟರ್ಗೆ ಒಬ್ಬ ರೈತ ಎಷ್ಟು ಬೀಜವನ್ನು ಬಳಸ್ತಾನೆ, ಎಷ್ಟು ಗೊಬ್ಬರವನ್ನು ಬಳಸ್ತಾನೆ, ಅದನ್ನು ಕ್ಯಾಲ್ಕುಲೇಟ್ ಮಾಡಿ ಅವ್ರಿಗೆ ಅದನ್ನು ಸಬ್ಸಿಡಿ ಕೊಡೋ ರೀತಿಯಲ್ಲಿ ಅವರ ಅಕೌಂಟಿಗೆ ನೇರವಾಗಿ ಅವ್ರಿಗೆ ಆದಂಥ ಲಾಸನ್ನು ಇಡೀ ರಾಜ್ಯಾದ್ಯಂತ ರೈತರಿಗೆ ಕೊಡುವಂಥ ಕೆಲಸ ಸರ್ಕಾರ ಮಾಡಬೇಕು ಅಂಥೇಳಿ ತಮ್ಮ ಮುಖಾಂತರ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತೇನೆ.